ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ್ ಅಂತ. ನಾನು Aaron ಕಂಪನಿ ಪ್ರತಿನಿಧಿ. ನಾನು ಇವತ್ತು ಬೈಲಹೊಂಗಲ ತಾಲೂಕಿನ ಜಾಲಿಕೊಪ್ಪ ಅಂತ ಗ್ರಾಮಕ್ಕೆ ಆಗಮಿಸ್ತೇನೆ. ಆ ಜಾಲಿಕೊಪ್ಪ ಗ್ರಾಮದಲ್ಲಿ ಶಿವಾನಂದ ಗುರೂಜಿಯವರ ಆಶ್ರಮದ ಕಬ್ಬಿನ ಪ್ಲಾಟ್ ಇದು. ಇದು ಹತ್ತು ತಿಂಗಳ ಕಬ್ಬಿನ ಪ್ಲಾಟು. ಇದು ಬೀಜಕ್ಕಂತನ ರೈತರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಯಾವ ರೀತಿ ಕಬ್ಬು ಡೆವಲಪ್ಮೆಂಟ್ ಆಗಿದೆ ನೋಡಿ. ಹತ್ತು ತಿಂಗಳಲ್ಲಿ ನಮ್ಮ Aaron ಕಂಪನಿ ಪ್ರಾಡಕ್ಟ್ ಬಳಕೆ ಮಾಡಿದ ಪ್ಲಾಟ್ ಇದು. ಇದಕ್ಕೆ ಕೆನೆಟನ್ ಆಗಿರ್ಬೋದು, ಪ್ರಾಸ್ ಆಗಿರ್ಬೋದು, ಸೈಜನ್ ಆಗಿರ್ಬೋದು, ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದ್ದಾರೆ. ಎಷ್ಟು ಗಣಿಕೆ ಅದಾವ ಸ್ವಲ್ಪ ಎನಿಸ್ತದೆ ಸರ್? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತು ಇಪ್ಪತ್ತೈದು ಗಣಿಕೆ ಐತ್ರಿ. ಇಪ್ಪತ್ತೈದು ಗಣಿಕೆ ಐತ್ರಿ. ಇಷ್ಟು ಸೈಜಿಂಗ್ ಐತ್ರಿ. ನಮಸ್ಕಾರ ಐತ್ರಿ. ಈಗ ಇದು ಕಬ್ಬ ನೀವು ಬೀಜ ಕಬ್ಬ ಐತ್ರಿ, ಹತ್ತು ತಿಂಗಳ ಕಬ್ಬ ಐತ್ರಿ ಇದು.
ಹ್ಞೂ ರೀ. ಹಾಂ.
ಈಗ ನೀವು ಆಲ್ರೆಡಿ ಬೇರೆ ಕಡೆ ಕಬ್ಬ ತಂದು ಹಚ್ಚಿದ್ರಿ.
ಹಾಂ.
ಆ ಕಬ್ಬಿಗೆ ಈ ಕಬ್ಬಿಗೆ ವ್ಯತ್ಯಾಸ ಸ್ವಲ್ಪ ಏನ್ ಹೇರಲ್ಲ?
ಆ ಕಬ್ರಿ ತೂಕ ಕಮ್ಮಿ ಐತ್ರಿ.
ಹಾ ರೀ.
ಇದು ತೂಕ ವಜನ್ ಐತ್ರಿ.
ಎಷ್ಟು ಕೆಜಿ ಆಗೈತ್ರಿ ಒಂದು ಕಬ್ಬು? ಎಷ್ಟು ಕೆಜಿ ಆಗೈತ್ರಿ ಅದು?
ಮೂರ್ ಮೂರ್ ಕೆಜಿ, ನಾಲ್ಕು ಕೆಜಿ ಮಟ ಐತ್ರಿ.
ಮೂರ್ ನಾಲ್ಕು ಕೆಜಿ ಮಟ ಐತ್ರಿ. ಹತ್ತು ತಿಂಗಳಾಗ ಮೂರ್ ನಾಲ್ಕು ಕೆಜಿ ಆಗೈತ್ರಿ. ಇಪ್ಪತ್ತೈದು ಗಳ ಆಗೈತ್ರಿ.
ಹಾಂ.
ವೇಟ್ನಾಗೂ ಚಲೋ ಆಗೈತ್ರಿ.
ಏ
ಹಾ ರೀ. ಈಗ ನಿಮಗ್ ಬಾಜು ಈಗ ಮತ್ ಬೇರೆ ಕಬ್ಬು ಅದಾವ್ರಿ, ಅದಕ್ಕ ಇದಕ್ಕೆ ವ್ಯತ್ಯಾಸ ಏನ್ ಕಾಣ್ತೈತ್ರಿ ನಿಮಗ?
ಈ ಕಬ್ಬು ಚಲೋ ಬೆಳತ್ರಿ.
ಕಬ್ಬು ಚಲೋ ಬರತ್ರಿ, ದಪ್ಪ ಐತ್ರಿ, ಸೈಜುಂಗ ಐತ್ರಿ.
ಹಾಂ. ದಪ್ಪ ಐತ್ರಿ. ಆಯ್ತು.
ಹಾ ರೀ, ವಜ್ಜೆ ಐತ್ರಿ.
ಅಜ್ಜಿ.
ಈಗ ನೀವು ಎಷ್ಟು ಒಂದು ಇದರಲ್ಲಿ ಎಷ್ಟು ಕಬ್ಬು ಕಟ್ಟಿರಿ? ಒಂದು ಇದ್ರ ಹನ್ನೆರಡು ಐತಿ.
ಹನ್ನೆರಡು ಹನ್ನೆರಡು. ಹಾಂ.
ಹನ್ನೆರಡುಗಳ ಈಗ ನಿಮ್ಗೆ ಎಷ್ಟು ಕೆಜಿ ಬರ್ಲತೈತಿ?
ಮೂವತ್ನಾಲ್ಕು ಮೂವತ್ತೈದು ರೀ.
ಮೂವತ್ತ ಮೂವತ್ನಾಲ್ಕು ಮೂವತ್ತೈದು.
ನಾವು ಮೂವತ್ತೈದು ತಕ ಸರ್ ಸಕಟ್ ಸಣ್ಣ ದಮ್ಮು ಎಲ್ಲ ಹಿಡಿದು
ಸಣ್ಣ ಎಲ್ಲ ಕೊಡಿ.
ಹಾಂ ಹಾಂ.
ಮೂವತ್ತೈದು ತಕ ಬರ್ಲತೈತಿ. ಅಂದ್ರೆ ಒಂದು ಕಬ್ಬ ನಿಮಗೆ ಮೂರ್ ಕೆಜಿ ತಕ ಬರ್ಲತೈತಿ.
ಮೂರು
ಮೂರು ಮೂರು.
ಈಗ ಹತ್ತು ತಿಂಗಳದ ಕಬ್ಬ ಮೂರ್ ಕೆಜಿ ತಕ ವೇಟ್ ನೀವು ಎಲ್ಲಿ ನೋಡಿರೇನ ನಮ್ ಕಡೆಗೆ?
ಏ ನಾವೇನು
ನೋಡಿಲ್ಲ. ಈಗ ನೀವು ಇದು ಎತ್ತಿದ್ರೆ ಎತ್ತಲಾಗೈತಿ.
ಇಲ್ಲ ಇಲ್ಲ.
ಆ ಈಗ ಏನಾಗಿ ನೋಡಿದೆ ನಾನು, ಇದು ಗಳ ಎತ್ತಿ ನೀವು ಎತ್ತಿದ್ರೆ ಅವ್ರಿಗೆ ಎತ್ತಲಾಗೈತಿ. ಅದು ಹನ್ನೆರಡು ಗಳ ನಿಮ್ಗೆ ಎತ್ತಲಾಗೈತಿ, ಎತ್ತುದಿಲ್ಲ.
ಏ ಅದು ಎತ್ತೂಲ್ರಿ, ಎತ್ತೂಲ್.
ಈ ತರ ಇದ್ರದ್ದು ರಿಸಲ್ಟ್ ಈಗ ನಾವು ನೋಡ್ಲಿತ್ತಿದ್ದೇವೆ ನಮ್ಮ Aaron ಕಂಪನಿದು. ಇಲ್ಲಿ ಗುರ್ಜಿ ಅವ್ರ ಆಶ್ರಮದಲ್ಲಿ ಟೋಟಲ್ ಟ್ರೀಟ್ಮೆಂಟ್ Aaron ಕಂಪನಿದು ಆಗೈತಿ.
ಹಾಂ
ಇದು ಟ್ರೀಟ್ಮೆಂಟ್ ಈ ಔಷಧಿ ಬಳಕೆ ಮಾಡಿ ಈಗ ಇಷ್ಟು ವೇಟ್ ಬರ್ಲಿಕ್ತೈತಿ.
ಹಾಂ.
ಈಗ ಈ ತರ ವೇಟ್ ನೀವು ಮತ್ತೊಂದು ಕಬ್ಬಿಂದು ತೂಕ ಎಲ್ಲಿ ಮತ್ತೊಂದ್ ಕಡೆ ನೋಡಿಲ್ಲ.
ಏ ನೋಡ್ಯಾರ ಇಲ್ರಿ, ಇಲ್ಲ.
ಮತ್ತೆ ಈ ತರ ದಪ್ಪು ಬೀಜ ಬಿ ಮತ್ತೊಂದ್ ಕಡೆ ಎಲ್ಲಿ ನೋಡಿರೇನು?
ಇಲ್ಲ ಇಲ್ರಿ, ಇಲ್ಲ ನೋಡ್ಯಾರ ಬಿಡ್ರಿ.
ಬೀಜ ಭಾಳ ದಪ್ಪ ಐತ್ರಿ.
ನಾವು ದಪ್ಪ
ದಪ್ಪ ಐತ್ರಿ.
ಬೀಜ ಎಲ್ಲ ಪೂರ್ತಿ
ಆದ್ರಿ ಅದು ಬೀಜ ಭಾಳ ದಪ್ಪ ಆತ್ರಿ.
ಬೀಜ ಬಾಳ ದಪ್ಪ ಐತಿ.
ಹೌದು ರೀ, ನೋಡ್ರಲ್ಲ ನೀವು ಹಿಡ್ಕೊಂಡು ನೋಡ್ರಿ ನೀವು ಹೆಂಗ ನೋಡ್ರ ಬೀಜ
ಮತ್ತೆ ಜಬರ್ದಸ್ತ್ ಪ್ಲಾಟ್ ಇಲ್ಲಿ ನಮಗ್ ನೋಡ್ಲಿಕ್ಕೆ ಸಿಗ್ತೈತಿ.
ಅದು ಕಂಟಿನ್ಯೂ ಮಳ್ಯಾಗ ನಿಂತಿದ್ದ ಪ್ಲಾಟ್ ರೀ ಇದು ನದಿ.
ಅದು. ಹ್ಞೂ ರೀ.
ಹ್ಮ್ ಕಂಟಿನ್ಯೂ ನೀರಾಗ ನಿಂತೈತ್ರಿ ಇದು ಪ್ಲಾಟ್.
ಇದು ಇದು ಸ್ವಲ್ಪ ಆ ಕಡೆ ನಿಂತೈತ್ರಿ, ಸ್ವಲ್ಪ ರೀ ಆ ಕಡೆ ಅಟ್ಟಾರೆ.
ಹ್ಮ್ ಅಷ್ಟ.
ಹ್ಮ್
ಹ್ಞೂ ರೀ, ಐತಲ್ರಿ.
ಹ್ಮ್.
ಮತ್ತ ಇದು ಪ್ರಾಡಕ್ಟ್ ಹಿಂಗ ಜಬರ್ದಸ್ತ್ ಈ ಪ್ರಾಡಕ್ಟ್ ಹಿಂಗ ಬಂದೈತಿ ಪ್ಲಾಟ್. ನೀವು ಇನ್ನೊಬ್ರು ರೈತರಿಗೆ ಇದು ಪ್ಲಾಟ್ ನೋಡ್ಕಿಸಿಂದ ಏನ್ ಹೇಳ್ತೀರಿ?
ನಾವು ಚಲೋ ಅದ.
ಚಲೋ ಅದ ಸರ್.
ಇದು ಚಲೋ ಐತಿ, ಎಲ್ಲಾರು ಯೂಸ್ ಮಾಡ್ಬೋದ್ರಿ ಇದು.
ಹೌದು. ಹಾಂ, ಯೂಸ್ ಮಾಡ್ಬೋದು.
ನೀವು ಏನ್ ಮಾಹಿತಿ ಕೊಟ್ರಿ ಅದರಿಂದ Aaron ಕಂಪನಿ ವತಿಯಿಂದ ನಾವು ನಿಮಗೆ ಧನ್ಯವಾದ ಕೊಡ್ತೇವೆ.
ಧನ್ಯವಾದ.
ನಮಸ್ಕಾರ.